ಹೋದ್ ಸರಿ ನೀವು ಮುಖ್ಯಮಂತ್ರಿ ಆಗಿದ್ದಾಗ ನೀವು ಸೋತ್ ಎಪ್ಪತ್ತಕ್ಕೆ ಬಂದ್ರಲ್ಲ, ಅವಾಗ ಜನ ಎಲ್ಲಿ ಕೂತಿರ್ಸಿದ್ರು ನಿಮ್ಮನ್ನ?
ಹೌದು, ಜನ ಅದಕ್ಕೆ ಜನ ಸರ್ಟಿಫಿಕೇಟ್ ಕೊಟ್ಟದ್ದು ನಮ್ ಒಪ್ಕೊಂಡಿದೀವಿ ಅಂತ ನೀವು ಒಪ್ಕೊಳ್ಳಿ, ನಾನು ಒಪ್ಕೊಂಡಿದ್ದೀನಿ.
ಅಲ್ಲಲ್ಲ, ಅವಾಗ ಎಲ್ಲಿ ಕೂತಿರ್ಸಿದ್ರು? ಅಲ್ಲ, ನಾವು ನೋಡಿ ನೋಡಿ ಅಲ್ಲಿದ್ದವರೆಲ್ಲಾರು ನೀವು ನೀವಲ್ಲ, ಅಲ್ಲಿದ್ದವರೆಲ್ಲ ಹೇಳಿದಾರೆ ನಾವೇ ಐವತ್ತು ವರ್ಷ ಇರ್ತೀರಿ ಅಂತ.
ನಾವು ನಾನು ಹಿಂದೆ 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 ಇದ್ದಾಗ ನೂರ ಇಪ್ಪತ್ತೆರಡು ಜನ ಗೆದ್ದಿದ್ದು, ಎಂಬತ್ತು ಜನನ ಗೆಲ್ಲಿಸಿದ್ರು, ವಿರೋಧ ಪಕ್ಷದಲ್ಲಿ ಕೂಡಿಸಿದ್ರು.
ಯಾರು ಐದು ವರ್ಷನೂ ಇರ್ಲಿಲ್ಲ, ಎರಡು ವರ್ಷನೂ ಇರ್ಲಿಲ್ಲ ಅಲ್ಲಿ. ಮೂವತ್ತು ವರ್ಷದಿಂದ ಯಾರು ರಿಪೀಟೇ ಆಗಿಲ್ಲ ಅಲ್ಲಿ ಸಿ ಎಂಗಳು.
ಅದನ್ನ ಒಪ್ಕೊಂಡಿದ್ದೀನಿ, ಒಪ್ಕೊಂಡಿದ್ದೀನಿ ಅಶೋಕ.
ಅದೇ ಅದನ್ನ ಅದೇ ಹೇಳಿ, ನಾನ್ ನಿಮ್ಮನ್ನ ಅಲ್ಲಿ ಕೂತಿರ್ಸಿದೆ ಅಂತ ನಿಮ್ಮನ್ನು ಇಲ್ಲಿ ಕೂತಿರ್ಸಿದಿರಲ್ಲ.
ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ತಕ್ಕಂಥ ಉದಾರತೆನೇ ಇಲ್ವಲ್ಲ ನಿಮಗೆ.
ದೇಶದಲ್ಲಿ ನಿಮ್ಗೆ ವಿರೋಧ ಪಕ್ಷನೂ ಆಗಕ್ಕೆ ಆ ಯೋಗ್ಯತೆ ಇಲ್ದಂಗೆ ಮಾಡ್ಬಿಟ್ಟಿದಾರಲ್ಲ, ವಿರೋಧ ಪಕ್ಷ ಆಗಕ್ಕೂ ಯೋಗ್ಯತೆ ಇಲ್ದಂಗೆ.
ನೋಡಿ, ಈಗ ಮಾನ್ಯ ಅಧ್ಯಕ್ಷರೇ, ನಾವು ಒಪ್ಕೊಂಡು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜನ ಕೊಟ್ಟ ತೀರ್ಪನ್ನ ತಲೆಬಾಗಿ ತಲೆಬಾಗಿ ಒಪ್ಕೊಂಡಿದ್ದೀವಿ. ನೀವು ತಲೆಬಾಗಿ ಒಪ್ಕೊಳ್ಳಿ.
ಎಂಟು ಎಂಟು ತಿಂಗಳಾದ್ರು ಏಳು ತಿಂಗಳಾದ್ರೂ ಒಬ್ಬ ಲೀಡರ್ ಮಾಡೋಕ್ಕಾಗಲ್ಲ.
ಆ
ಏಳು ತಿಂಗಳಾದ್ರೂ ಲೀಡರ್ ಮಾಡೋಕ್ಕಾಗಲ್ಲ.
ಇಪ್ಪತ್ತೆಂಟು ನಾವೇ ಬರೋರು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋರು.
ಆಯ್ತಪ್ಪ, ಏನ್ ಹಂಗೈತೆ ತಮಟೆ ಹೊಡಿ. ಹೋದ್ ಸರಿನೂ ಹೇಳಿದ್ರಿ, ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಇದೇ ಪದ ಹೇಳಿದ್ರು. ಮೋದಿ ಅವ್ರು ಕರ್ಕೊಬಂದು ಏನ್ ಗಲ್ಗಲ್ಲಿನೆಲ್ಲ ತಿರುಗಾಡ್ಸಿದ್ರಿ ಪಾಪ.
ಸರ್, ಈಗ ಅಸೆಂಬ್ಲಿ ಚುನಾವಣೆ ಇಲ್ಲ ಸರ್, ಈಗ ಇರೋದು ಪಾರ್ಲಿಮೆಂಟ್ ಚುನಾವಣೆ.
ಆ ಏನಾಯ್ತು ಕೊನೆಗೆ?
ಅದ್ರದ್ದು ಹೇಳಿ ಎಷ್ಟು ಸೀಟ್ ಗೆಲ್ತೀರಾ ನೀವು ಅಂತ.
ಏನಾಯ್ತು ಕೊನೆಗೆ? ಏನ್ ಪಾದಯಾತ್ರೆ, ಸಾರ್ವಜನಿಕ ಸಭೆಗಳು, ಏನ್ ಎಷ್ಟೊಂದು ಸಭೆಗಳು, ಎಷ್ಟೊಂದು ಪಾದಯಾತ್ರೆಗಳು ಕಳೆದ ಸಾರಿ ನಡೆಸಿದ್ರು. ಆದರೂ ಕೂಡ ಜನ ನಿಮಗೆ ಆಶೀರ್ವಾದ ಮಾಡಲಿಲ್ಲ. ಆಮೇಲೆ ಒಂದು ಆಯ್ತಾ ಕೂತ್ಕೊಳ್ರಿ, ಆಮೇಲೆ ಮಾತಾಡಿ ನೀವು ಪ್ಲೀಸ್
ಅಲ್ಲ ಸರ್, ಈಗ ಬೊಮ್ಮಾಯಿಯವ್ರನ್ನ ಮಾಡಿದಂಥ ಒಳ್ಳೆಯ ಕೆಲಸವನ್ನ ನೀವು ಯಾರ್ಯಾರು ಅಡ್ಜಸ್ಟ್ ಆಗಿ ಸೋಲ್ಸಿರಿ ಅಟ್ಟೆ. ಓನ್ಲಿ ಅಡ್ಜಸ್ಟ್ಮೆಂಟ್ನಿಂದ ನಾವು ಸೋತಿ ಹೊರತು ಬಿ ಜೆ ಪಿಯಿಂದ ಸೋತಿಲ್ಲ,
ಅಂತ. ಈಗ
ಬೊಮ್ಮಾಯಿಯವರಿಂದ ಸೋತಿಲ್ಲ, ನರೇಂದ್ರ ಮೋದಿಯವರಿಂದ ಸೋತಿಲ್ಲ. ನಿಮ್ಮ ಈ ಕಡೆ ಆ ಕಡೆ ಅಡ್ಜಸ್ಟ್ಮೆಂಟ್ನಿಂದ ಬಿ ಜೆ ಪಿ ಸೋತಿದೆ
ಅದು ಅಡ್ಜಸ್ಟ್ಮೆಂಟ್ ಬಿಜೆ ಅಲ್ಲಿ ಹೇಳಿದಿರಲ್ಲ ಮೇಲ್ಗಡೆ, ಇಲ್ಲ ಮೇಲ್ಗಡೆ ಹೇಳಿದಿರಲ್ಲ, ಆ ನೀವು ಮೇಲ್ಗಡೆ ಹೇಳಿದ್ಕೆ ನಿಮ್ಗೆ ಆಗಿಲ್ಲ ಏನು ನೋಡ್ರಿ.
ಈಗ
ಆ.
ಬಸವರಾಜ ಬೊಮ್ಮಾಯಿ ಅವರು ಎದೆ ಮುಟ್ಕೊಂಡು ಹೇಳಿ, ಹೋದ್ ಸಾರಿ ಬಿಜೆಪಿ ಅವರಿಗೆ ಸೋಲ್ತೀವಿ ಅಂತ ಹೇಳಿದ್ರ? ಹೇಳಪ್ಪ, ನೀನೇ ಹೇಳ್ರಿ, ಸೋಲ್ತೀವಿ ಅಂತ ಹೇಳಿದ್ರ್ಯಾ?
ಅಲ್ರಿ.
ಬೊಮ್ಮೆಯವ್ರು ಸೋಲ್ಸ್ಲಕ್
ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ದಮ್ಮಿದ್ರೆ ತಾಕತ್ತಿದ್ರೆ ಅಂತೆಲ್ಲ ಹೇಳಿರ್ಲಿಲ್ವಾ?
ಅಲ್ರಿ ಮುಖ್ಯಮಂತ್ರಿಗಳೇ,
ಆ ಅವೆಲ್ಲ ಹೇಳಿದ್ರಲ್ವಾ?
ಆ ದಮ್ಮಿದ್ರೆ ನೀವು ಹೇಳೋದವ್ರು, ನಾವಲ್ಲ.
ಹಾ ಏ ಕೂತ್ಕೊಳ್ರಿ ಅಪ್ಪ ಪ್ಲೀಸ್ yatnal ಅವ್ರೆ, ನೀವು your a senior man, ಕೂತ್ಕೊಳ್ಳಿ ಪ್ಲೀಸ್.
ನಿಮ್ ದಮ್ ನಾವು ಕೊಂಡ್ರ ನೋಡ್ರಿ, ನೀವು ನಿಮ್ಮದು ನಿಮ್ಮ ಅನಾಲಿಸಿಸ್ ಮಾಡ್ಕೋರಿ.
ಈಗ ನನಗೆ ಸ್ವಲ್ಪ ಇವತ್ತು ಗಂಟ್ಲು ಇನ್ಫೆಕ್ಷನ್ ಆಗಿದೆ, ನಿನ್ನೆನೆ ಉತ್ತರ ಕೊಡಬೇಕಾಗಿತ್ತು,
ವರ್ಣದೇನಾಗಿದೆ, ಇನ್ನೊಂದು ಶಿವಮೊಗ್ಗದಾಗ್ಯಾರ ಎಲ್ಲ
ಆಯ್ತು, ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದರಿಂದ ಹೆಚ್ಚು ಮಾತಾಡೋಕ್ಕಾಗಲ್ಲ ನನ್ನ ಕೈನಲ್ಲಿ. ಕೂತ್ಕೊಳ್ಳಿ ದಯಮಾಡಿ. ಆ.
ಸಿದ್ದರಾಮಯ್ಯನವ್ರು ಇಳಿಸಿದ್ದು ಸರ್ಕಾರ ದಪ್ಪ ಹತ್ಬಿಡ್ತದೆ.
<laughs>